ಆದ್ಮೇಲೆ ಜಾಸ್ತಿ ಆ ಬ್ಯಾಚುಲರ್ ಪಾರ್ಟಿ ಕಡೆ ಗಮನ ಹೋಗೋದು.
ಹೌದಾ? ಎಸ್, ಆ ಸಿನಿಮಾದ ವಿಶೇಷತೆಗಳು ಅದು ಎಲ್ಲಿವರೆಗಿದೆ?
ಹಾ, ಅದು ರಿಲೀಸಿಗೆ ರೆಡಿ ಇದೆ. ಜನವರಿ ಇಪ್ಪತ್ತಾರಕ್ಕೆ ಬ್ಯಾಚುಲರ್ ಪಾರ್ಟಿ ರಿಲೀಸ್ ಆಗ್ತಾ ಇದೆ. ಪರಮ ಸ್ಟುಡಿಯೋಸ್ ರಕ್ಷಿತ್ ಶೆಟ್ಟಿ ಅವರ ಆ, ನೇತೃತ್ವದಲ್ಲಿ ನಡೀತಾ ಇದೆ ಸಿನಿಮಾ. ಆಮೇಲೆ ಅಭಿಜಿತ್ ಅಂತ, ಅಭಿಜಿತ್ ಮಹೇಶ್ ಅಂತ ನಿರ್ದೇಶನ. ಅವರು ಕೂಡ ಕಿರಿಕ್ ಪಾರ್ಟಿಯಲ್ಲಿ ವರ್ಕ್ ಮಾಡಿದ್ದಾರೆ, ಚಾರ್ಲಿ ಟ್ರಿಪಲ್ ಸೆವೆನ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವ್ರದ್ದು ಫಸ್ಟ್ ನಿರ್ದೇಶನದಲ್ಲಿ ಬ್ಯಾಚುಲರ್ ಪಾರ್ಟಿ ನಡೀತಾ ಇದೆ. ಬೆಸ್ಟ್ ಏನಂದ್ರೆ ನಾನು ಯೋಗಿ, ನಾನು ಲೂಸು ಒಟ್ಟಿಗೆ ಆಕ್ಟ್ ಮಾಡ್ತಾ ಇದೀವಿ. ಅಚ್ಯುತಣ್ಣ ಇದ್ದಾರೆ, ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ. ಆಮೇಲೆ ಒಂದು ದೊಡ್ಡ ಬಜೆಟ್ ಸಿನಿಮಾ, ನಾನ್ ಮಾಡಿರೋ ನನ್ನ ಕರಿಯರಲ್ಲೇ ಒಂದು ದೊಡ್ಡ ಬ- ದೊಡ್ಡ ಬಜೆಟ್ ಸಿನಿಮಾ ಅಂದ್ರೆ ಬ್ಯಾಚುಲರ್ ಪಾರ್ಟಿ.
ಸರ್, ತುಂಬಾ ಬ್ರೇಕ್ ತಗೊಂಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಪ್ರಿಪೇರ್ ಆಗಿದ್ದಾರೆ ಅನ್ಸುತ್ತೆ, ತುಂಬಾ ಟೈಮ್ ತಗೊಂಡು.
ಇಲ್ಲ, ಟೈಮ್ ಏನಿಲ್ಲ. ನನ್ನ ಗಾಳಿಪಟ ಟೂ ಲಾಸ್ಟ್ ರಿಲೀಸ್ ಆಗಿದ್ದು.
ಎಸ್.
ಅದಾದ್ಮೇಲೆ ಇವಾಗ ಆ, ಅಂದ್ರೆ ಕೋವಿಡ್ ಎಲ್ಲ ಇತ್ತಲ್ಲ, ಹಾಗಾಗಿ ಒಂದ್ ಸ್ವಲ್ಪ ಡಿಲೇ ಆಗಿ ಇವಾಗ ಎಲ್ಲ ಸಿನಿಮಾಗಳು ರೆಡಿ ಆಗಿದೆ ಒಟ್ಟಿಗೆ.
ಸೊ ಈಗ ನೆಕ್ಸ್ಟ್ ಇಯರ್ ಒಂದು ನಾಲ್ಕು ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಕಡೆಯಿಂದ?
ಹಾ, ನೆಕ್ಸ್ಟ್ ಇಯರ್ ನಾಲ್ಕು ಸಿನಿಮಾಗಳಿದೆ. ಯಾ.
ಎಸ್ ಎಸ್ ಯಾವ ಕೈಂಡ್ ಆಫ್ ಜೋನರ್ಸ್ ಇರ್ಬೋದು ಸರ್? ಪ್ರತಿಯೊಂದು ಡಿಫ್ರೆಂಟ್ ಆಗಿ ಕಾಣಿಸ್ತಿದೆ.
ಯಾ, ಅಂದ್ರೆ ಬ್ಯಾಚುಲರ್ ಪಾರ್ಟಿ ಕಾಮಿಡಿ, ಆಮೇಲೆ ಎಡಗೈ ಕಾಮಿಡಿ ಪ್ಲಸ್ ಥ್ರಿಲ್ಲರ್, ಆಮೇಲೆ ಪೌಡರ್ ಅಂತೂ ಔಟ್ ಅಂಡ್ ಔಟ್ ಕಾಮಿಡಿ, ಆಮೇಲೆ ಲಾಫಿಂಗ್ ಬುದ್ಧ ಒಂದು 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 ಒಳ್ಳೆ ಕತೆ. ಅಂದ್ರೆ ಅದು ಆ, ಆ, ವಾಸ್ತವಿಕವಾಗಿ ನಡೆಯುವಂತ ಒಂದು ಕತೆ.
ನಿಮ್ಗೆ ಇಷ್ಟವಾದ ಜಾನರ್ ಯಾವ್ದು ಸರ್?
ನನಗೆ ಕಾಮಿಡಿ ತುಂಬಾ ಇಷ್ಟ.
ಅದು ಬ್ಯಾಚುಲರ್ ಪಾರ್ಟಿ ಬರ್ತಿದೆ ಹಾಗಾದ್ರೆ.
ಖಂಡಿತ ಬ್ಯಾಚುಲರ್ ಪಾರ್ಟಿ ನಾವ್ ಎಂಜಾಯ್ ಮಾಡಿದಕ್ಕೆ ಈಗ ಬಹುಶಃ ಜನ ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ ಸರ್, ಎಡಗೈ ಅಪಘಾತಕ್ಕೆ ಮೇನ್ ಒಪ್ಕೊಳ್ಳೋಕೆ ಕಾರಣ ಏನು ಸರ್?
ಆ ಕಥೆನೇ ಒಂದು ವಿಶೇಷವಾಗಿದೆ ಅಂದ್ರೆ.